ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಿನ್ನೆ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಆ, ಮುಷ್ಕರವನ್ನ ಹಮ್ಮಿಕೊಳ್ಳಲಾಯಿತು. ಈ ಒಂದು ಮುಷ್ಕರ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನಲ್ಲಿ ಬರುವಂತಹ ವಿ ಎಗಳ ಒಂದು ಮುಷ್ಕರವನ್ನ ಆ, ಹಮ್ಮಿಕೊಳ್ಳಲಾಯಿತು. ಈ ಒಂದು ಮುಷ್ಕರದಲ್ಲಿ ವಿ ಎಗಳು ನಮಗೆ ಒಂದು ರೀತಿಯ ಮಾನಸಿಕ ಒತ್ತಡ ನೀಡ್ತಾ ಇದೆ ಸರ್ಕಾರ ಎಂದು ಹೇಳುತ್ತಿದ್ದಾರೆ. ಹಾಗೆಯೇ ಮೊಬೈಲ್ ಆಪು ಮತ್ತು ಅಪ್ಲಿಕೇಶನ್ಗಳ ಮೂವ್ ಆಗುತ್ತಿರುವ ಸಮಸ್ಯೆಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ನಮಗೆ ಸರಿಯಾದ ರೀತಿಯಲ್ಲಿ ಪೀಠೋಪಕರಣಗಳಿಲ್ಲ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲು ಆ, ಒಂದು ಸ್ಥಳ ಒಂದು ರೀತಿಯ ಸ್ಥಳ ಇಲ್ಲ. ಹಾಗೆ ಭತ್ಯೆ ಕೇವಲ ಐನೂರು ರೂಪಾಯಿ ನೀಡ್ತಿದ್ದಾರೆ, ಅದನ್ನು ಮೂರು ಸಾವಿರಕ್ಕೆ ಹೆಚ್ಚಿಗೆ ಮಾಡಬೇಕು ಎಂಬುದರ ಬಗ್ಗೆ ಒಂದು ಸ್ಟ್ರೈಕ್ ಅನ್ನು ನೀಡ್ತಿದ್ದಾರೆ. ಹಾಗೆ ಒಟ್ಟಾರೆಯಾಗಿ ನಮಗೆ ಈ ಒಂದು ಕೆಲಸದಲ್ಲಿ ಭಾನುವಾರನೂ ಸಹ ಆ, ಹೆಚ್ಚು ರಜಾ ದಿನಗಳಲ್ಲಿ ಆ ಒಂದು ಕೆಲಸವನ್ನು ಮಾಡಿಸ್ಕೊಂತಾ ಇರೋದು, ಎಲ್ಲಾ ಕೆಲಸಗಳು ನಮ್ಮನ್ನ ವಿ ಎಗಳನ್ನ ಬಳಸ್ಕೊಂತಾ ಇರೋದ್ರಿಂದ ನಮಗೆ ಮಾನಸಿಕವಾಗಿ ಒಂದು ಖಿನ್ನತೆಯನ್ನ ನಾವು ಒಳಗಾಗ್ತಿದ್ದೇವೆ. ಆದ್ದರಿಂದ ಇವುಗಳನ್ನ ಸಮಸ್ಯೆಗಳನ್ನ ಬಗೆಹರಿಸಬೇಕೆಂದು ಇಂದು ರಾಜ್ಯವ್ಯಾಪಿ ನಮ್ಮ ಆ, ಸಂಘದ ಕರೆಯ ಹಿನ್ನೆಲೆಯಲ್ಲಿ ಇಂದು ಸಹ ಅಜ್ಜಂಪುರದಿಂದ ನಾವು ಒಂದು ಸ್ಟ್ರೈಕ್ ಅನ್ನ ಅಂದ್ರೆ ಮುಷ್ಕರವನ್ನು ಮಾಡ್ತಿದ್ದೇವೆ ಎಂದು ಅದರ ಅ- ತಾಲೂಕು ಅಧ್ಯಕ್ಷರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲಾ ಅಜ್ಜಂಪುರದ ಒಂದು ತಾಲೂಕಿನಲ್ಲಿರುವಂತಹ ವಿ ಎಗಳು ಒಂದೆಡೆ ಸೇರಿ ಒಂದು ಆ, ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸುವುದರ ಮೂಲಕವಾಗಿ ಶಾಂತಿಯುತವಾಗಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಚಿತ್ರದಲ್ಲಿ ಈಗ ನಾವು ನೋಡ್ತಾ ಇರೋ ಚಿತ್ರದಲ್ಲಿ ಒಂದು ವಿ ಎಗಳು, ವಿಲೇಜ್ ಅಕೌಂಟೆಂಟ್ಗಳು ಒಂದು ಕೈಗೆ ಒಂದು ಪಟ್ಟಿಯನ್ನು ಧರಿಸುವುದರ ಮೂಲಕವಾಗಿ ಮೌನವಾದ ಒಂದು ಮುಷ್ಕರವನ್ನ ಮಾಡುತ್ತಿದ್ದಾರೆ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಅಧ್ಯಕ್ಷರ ಸಲಹೆಯಂತೆ ಈ ದಿನ ನಾವು ತಾಲೂಕು ಮಟ್ಟದಲ್ಲಿ ತಾಲೂಕು ಗ್ರಾಮ ಆಡಳಿತಗಳು ಎಲ್ಲರೂ ಸೇರಿ ಈ ದಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೂಡಿದ್ವಿ. ಯಾಕಪ್ಪ ಹೂಡಿದ್ದೀವಿ ಅಂತ ಹೇಳಿದರೆ, ಅನಿಯಮಿತ ಕರ್ತವ್ಯದ ಒತ್ತಡ, ಮೊಬೈಲ್ ಆ್ಯಪ್ನಿಂದ ಆಗ್ತಿರೋ ತಾಂತ್ರಿಕ ಸಮಸ್ಯೆಗಳ ಜೊತೆಗೆ ಮೂಲಭೂತ ಸೌಕರ್ಯಗಳೇ ಇಲ್ಲದೆ ಕಾರಣ ನಾವು ಆ ಈ ಆ್ಯಪ್ಗಳನ್ನು ನಿಭಾಯಿಸಲು ತುಂಬ ಸಮಸ್ಯೆ ಆಗ್ತದೆ. ಆಮೇಲೆ ಕಡೆಗೆ ಎಲ್ಲ ಗ್ರಾಮಾಡಳಿತ ಕಚೇರಿ ಭಾಳ ಸಮಸ್ಯೆ ಇದೆ. ಕಚೇರಿ ಒಂದು ಸರ್ಕಾರದ ಲೆವೆಲ್ನಿಂದ ನಮಗೆ ಮಾಡಿಕೊಡ್ಬೇಕು. ಎರಡು, ಅಂತರ್ಜಿಲ್ಲಾ ವರ್ಗಾವಣೆ. ಮೂರು, ಪತಿ ಪತ್ನಿ ಪ್ರಕರಣದಲ್ಲಿ ವರ್ಗಾವಣೆಯನ್ನು ಕೂಡ ಕೊಡಬೇಕು. ಕರ್ತವ್ಯದಲ್ಲಿ ನಿರ್ ನಿರತರಾಗಿದ್ದು ಮರಣ ಹೊಂದಿದರೆ ಅವರಿಗೆ ಇಪ್ಪತ್ತೈದು ಲಕ್ಷ ತನಕ ಪರಿಹಾರವನ್ನು ಪರಿಹಾರವನ್ನು ಕೂಡ ಒದಗಿಸ್ಕೊಡ್ಬೇಕಂತಂದೇಳಿ ಸರ್ಕಾರಕ್ಕೆ ಮನವಿ ಕೊಡ್ತೇವೆ. ಮತ್ತು ರಜಾ ದಿನಗಳಲ್ಲಿ ಅತಿ ಹೆಚ್ಚು ಸಮಸ್ಯೆ ಏನಂದರೆ, ನಮ್ಮ ನೌಕರರಿಗೆ ರಜಾ ದಿನಗಳಲ್ಲಿ ಕರ್ತವ್ಯ ಹೇರೋದು, ವರ್ಚುವಲ್ ಸಭೆ ತಗೊಳ್ಳೋದು, ಇವು ಈ ಕೂಡಲೇ ನಿಲ್ಲಿಸ್ಬೇಕಂತಂದೇಳಿ ನಾವು ಆ, ತಾಲೂಕು ಸಂಘದಿಂದ ಮನವಿ ಮಾಡಿಕೊಳ್ತೇವೆ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ತಿಮ್ಮರಾವತ ರಾಜೇಂದ್ರ, ಗ್ರಾಮಾಡಳಿತ ಅಧಿಕಾರಿ, ಅಜ್ಜಂಪುರ ತಾಲೂಕು ಅಧ್ಯಕ್ಷರು.
ಗ್ರಾಮ ಲೆಕ್ಕಾಧಿಕಾರಿಗಳು ರಾಜ್ಯವ್ಯಾಪಿ ಮಾಡುತ್ತಿರುವಂತಹ ಮುಷ್ಕರದಲ್ಲಿ ಆ, ಸರ್ಕಾರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ತಿದೆ ಅನ್ನೋ ಹಿರಿಯ ಅಧಿಕಾರಿಗಳು ಇಂಥ ಅಧಿಕ ಕೆಳವರ್ಗದ ಅಧಿಕ ಅಧಿಕಾರಿಗಳನ್ನು ಕರೆಸಿ ಮಾನಸಿಕ ಒತ್ತಡ ಕಮ್ಮಿ ಕಡಿಮೆ ಮಾಡ್ತಾರಾ ಇಲ್ಲ ಎಂಬುದರ ಬಗ್ಗೆ ನಾವೆಲ್ಲರೂ ಕಾದು ನೋಡೋಣ. ತಮ್ಮಲ್ಲಿರುವಂಥ ಕಲೆಯನ್ನ, ಹಾಗೆ ತಮ್ಮಲ್ಲಿರುವಂಥ ಒಂದು ಹಾಡುಗಾರಿಕೆಯನ್ನ, ತಮ್ಮಲ್ಲಿರುವಂಥ ಟ್ಯಾಲೆಂಟ್ ಅನ್ನು ಎಕ್ಸ್ಪ್ರೆಷನ್ ಮಾಡೋದಕ್ಕೆ ಸಾಕಷ್ಟು ಜನ ಇರ್ತಾರೆ. ಅದರಲ್ಲೂ ಸಹ ಒಂದು ಕನ್ನಡದಲ್ಲಿರುವಂತಹ ಸಾಹಿತ್ಯ ಅಭಿಮಾನಿಗಳು ಸಹ ಸಾಕಷ್ಟು ಜನ ಇರ್ತಾರೆ. ಇಂಥ ಸಾಹಿತಿಗಳ ಅಭಿಮಾನಿಗಳನ್ನ ಒಟ್ಟೆಡೆ ಸೇರಿಸುವುದೇ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ. ಆ ಚಿಕ್ಕಮಗಳೂರು ತಾಲೂಕಿನ ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಇದೇ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಹಾಗೂ ಭಾನುವಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿದೆ. ಇದರ ಸಮ್ಮೇಳನ ಅಧ್ಯಕ್ಷರಾಗಿ ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಸಾಪ ರಾಜ್ಯಾಧ್ಯಕ್ಷರಾದಂತಹ ಆ, ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಸೂರಿ ಶ್ರೀನಿವಾಸ್ ಅವರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಸಹ ಆಗಮಿಸಬೇಕೆಂದು ವಿನಂತಿ ಮಾಡಿಕೊಂಡಿದ್ದಾರೆ.